ಎಕ್ಸ್ಕ್ಯೂಸ್ ಮೀ ಸರಳ, ಒಂದು ಸೆಕೆಂಡ್ ನಿಂದಿರ್ಲಾ?
ಏ ನಾನು ಏ ನಾನು ಹಿಂದಿಂದ ಬರ್ಬೇಡ ನೀನು.
ಸರಳ, ನಿನಗೇನೋ ಹೇಳುದದ ನನಗೆ. ಭಾಳ ಪರ್ಸ್ನಲ್ ಅದ.
ಏ ಅಸಹ್ಯ ಅಸಹ್ಯ ಮಾಡಬೇಡ ನೀನು.
ನಿನಗೆ ತ್ರೀ ಮ್ಯಾಜಿಕಲ್ ವರ್ಡ್ಸ್ ಹೇಳುದದ ಸರಳ.
ನಾನು ಕೇಳೋದಿಲ್ಲ.
ಪ್ಲೀಸ್ ನಿಂತರ ನಿಂದರು.
ಏ ಸುಮ್ ಕೂಡ ನೀನು.
ಕೇಳರೆ ಕೇಳ ಸರಳ, ನನ್ನ ಮನಸ್ಸಿನ ಮಾತು ಕೇಳು.
ಏ ಹೋಗ್ಲೇ. ಏ ಇಲ್ಲಿಲ್ಲ. ಯಾಕ ಓಡೊಂಟೆ ಯಾಕ? ಕೈ ತೆಗಿಯೋದು ಇಲ್ಲಿ ತನಕ ಕುದಿಗೆ ಕಟ್ತೀನಿ. ಏ ಬಾಲೆ, ನನಗೆ ಫೈವ್ ಮ್ಯಾಜಿಕಲ್ ವರ್ಡ್ಸ್ ಹೇಳೋದದ.
ಬ್ಯಾಡ ಸರಳ, ಹಂಗ ಪ್ರ್ಯಾಂಕ್ ಮಾಡಿದೆ.
ಹ್ಯಾಪಿ ರಕ್ಷಾ ಬಂಧನ್ ಪವನಣ್ಣ ಬಂದ್ರೆ ಹಿಡಿಲಿ ಹಿಡ್ರಿ ಅವನು.
ಸೋಷಿಯಲ್ ಎಕ್ಸ್ಪೆರಿಮೆಂಟ್ ಮಾಡ್ಲಿಕತ್ತಿದೆ ಸರಳ.
ನಿಂದ್ರಲೇ. ಏ ಬೋಲ್ಟೆ ನಿಂದ್ರೆ ಹಿಡ್ಲಿ ಅವ್ನು ಹಿಡ್ರಿ.
Excuse me ma'am, what happen?
ಏ ಅವ್ನು ಹೋಗಿಡಿಲ್ಲ ಪ್ಲೀಸ್. ಹೋಗ್ ಲಘು ಹೋಗ ಅಣ್ಣ, ಲಘು.
ಅಣ್ಣ, ನಾ ಹೆಲ್ಪ್ ಮಾಡ್ಲಿಕ್ಕೆ ಬಂದ್ರೆ ನನಗ ಅಣ್ಣ ಅಂತಿ? ಹುಚ್ಚುಬೋಳಿ.
ನನಗೆ ನನಗೆ ಬೈತಿ. ನಿಂದ್ರಲೇ ನಿಂದ್ರ ಸುವರ.
ಹಾಂ ರೀ, ಸೇಮ್ ಸೇಮ್. ಹ್ಞೂ ಹಾಂ ರೀ, ಎಲ್ಲರೂ ಇದಾರೆ, ಹೆಂಗೆ ಹೇಳಿ? ಹ್ಞೂ, ಅಸಹ್ಯ ಆಯ್ತು. ಅಸಹ್ಯ ಅಂದ್ರೆ ಹಂಗಲ್ಲ, ಸಾರಿ ಸಾರಿ. ಹಾಂ, ಟೂ ಟೂ ಸೇಮ್. ಹ್ಞೂ ಹ್ಞೂ ಕಿಟ್ಟ ಅದು ಎಲ್ಲರೂ ಇದಾರೆ. ಪ್ಲೀಸ್ ಟೆಕ್ಸ್ಟ್ ಹಾಕ್ತನಲ್ಲ ನಿನಗೆ. ಹಾಂ ರೀ, ಟೆಕ್ಸ್ಟ್ ಹಾಕ್ತನಲ್ಲ.
ಇಲ್ಲ ಇಲ್ಲ ಹೇಳ್ಬಿಡು, ಟೆಕ್ಸ್ಟ್ ಬೇಡ, ಹೇಳ್ಬಿಡು. ಅಷ್ಟು ಕೇಳಿಗದ ಹೇಳ್ಬಿಡು. ಹೇಳಿ ಲವ್ you to ಹೇಳ್ಬಿಡು ಆಕಿಗೆ. ಹಾ ಅಷ್ಟು ಬೇಡ್ಕೊಳಗದ, ಅಷ್ಟು ಹೇಳಿಗದ ಹೇಳ್ಬಿಡ್ಲ. ಏನ್ ನಾಚ್ಕೋತಿ ಯಾಕ ಅದ್ರದಾಗ? ಹಾ ನಾಚ್ಕೋತಿ ಯಾಕ?
ಹಾಂ,
ಹೇಳ್ಬಿಡು. ನಿನ್ನ ಹುಡುಗಿನ ಇಲ್ಲ ಏನ್ ನನ್ನ ಹುಡುಗಿನ ನಾ ಹೇಳನ?
ನಾನು ಏ ನಿನ್ನ ಇಲ್ಲ ಏ ಸರಿ ಸರಿ ಕಡೆ.
ಹಾ ಕೊಡ ಇಲ್ಲ ಹೇಳ್ತೀನಿ, ಹೇಳ ಚಂದಂಗ.
Love you to. ಇಲ್ಲ.
ಹಾ ಏ
ಆ baby, I love you too.
ಇವ್ ನಿನ್ನ ಕನಸ ಮುಗಿವಲ್ತಲ್ಲಿ. ನನಗ ಉಪ್ಪ ಕೊಟ್ಟಿಲ್ಲ ನೀನ್ ನಾವು ಹೋಗ.